ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿವೆ ಅಥವಾ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ. ಅಲ್ಲಮ ಪ್ರಭು ತಮ್ಮ ಒಂದು ವಚನದಲ್ಲಿ ವೇದಶಾಸ್ತ್ರ ಪುರಾಣ ಆಗಮಗಳೆಲ್ಲವೂ 52 ಅಕ್ಷರದೊಳಗು, 52 ಅಕ್ಷರಗಳೆಲ್ಲವೂ ಒಂದು ಜಿಹ್ವೆಯೊಳಗು, ಈ ಜಿಹ್ವೆ ಮನದೊಳಗು, ಈ ಮನ ಪ್ರಾಣದೊಳಗು, ಪ್ರಾಣ ಆ ನಾದ ಬ್ರಹ್ಮದೊಳಗು, ಆ ನಾದ ಬ್ರಹ್ಮದ ಸಂಚವ ತಿಳಿದೊಡೆ ಗುಹೇಶ್ವರ ತಾನೆ ಅಂತ ಹಾಡಿದ್ದಾರೆ. ಅಲ್ಲಮ ಪ್ರಭುಗಳು ಹೇಳುವ 52 ಅಕ್ಷರಗಳು ಯಾವುವು ಎನ್ನುವುದು ಈಗ ನಮ್ಮ ಮುಂದಿರುವ ಪ್ರಶ್ನೆ. ಈ ಕುರಿತಾಗಿ ನಮ್ಮ ಪ್ರಾಚೀನ ವೈಯಾಕರಣಿಗಳು ಏನನ್ನು ಹೇಳ್ತಾರೆ ಅನ್ನೋದನ್ನ ನಾವೀಗ ನೋಡೋಣ. ದೇಶ ಭಾಷೆಗಳಲ್ಲಿ ಅತಿ ಹೆಚ್ಚು ಮತ್ತು ಪ್ರಾಚೀನ ವ್ಯಾಕರಣ ಗ್ರಂಥಗಳು ಮತ್ತು ವೈಯಾಕರಣಗಳು ತಮಿಳು ಮತ್ತು ಕನ್ನಡದಲ್ಲಿ ಕಾಣಿಸ್ಕೊಳ್ತವೆ. ಸಾಮಾನ್ಯ ಶಕೆ 1042ರಲ್ಲಿ ಅಂದರೆ 11ನೇ ಶತಮಾನದಲ್ಲಿ ಎರಡನೆಯ ನಾಗವರ್ಮ ಕರ್ನಾಟಕ ಭಾಷಾಭೂಷಣ ಎನ್ನುವ ಹೆಸರನ್ನ ಕೃತಿನಲ್ಲಿ ಕನ್ನಡ ಭಾಷೆಯ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಈ ನಾಗವರ್ಮ ಕಾವ್ಯಾವಲೋಕನ ಅನ್ನುವ ಕೃತಿಯನ್ನು ಕೂಡ ಬರೆದಿದ್ದಾನೆ. ಈ ಕೃತಿನಲ್ಲಿರುವ ಶಬ್ದಸ್ಮೃತಿ ಅನ್ನುವ ಅಧಿಕಾರದಲ್ಲಿ ಕನ್ನಡ ವ್ಯಾಕರಣವನ್ನು ಕನ್ನಡದಲ್ಲಿಯೇ ಈತ ತಿಳಿಸಿದ್ದಾನೆ. ಎರಡನೆಯ ನಾಗವರ್ಮನ ಶಬ್ದಸ್ಮೃತಿಯನ್ನು ಅನುಸರಣೆ ಮಾಡಿ 13ನೇ ಶತಮಾನದಲ್ಲಿದ್ದ ಕೇಶಿರಾಜ ಶಬ್ದಮಣಿ ದರ್ಪಣವನ್ನು ಕನ್ನಡದಲ್ಲಿ ಬರೆದಿದ್ದಾನೆ. ಇದಾದ ನಂತರ 17ನೇ ಶತಮಾನದಲ್ಲಿದ್ದ ಭಟ್ಟಾಕಳಂಕನು ಕನ್ನಡದ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ಕರ್ನಾಟಕ ಶಬ್ದಾನುಶಾಸನ ಎನ್ನುವ ಹೆಸರಿನಲ್ಲಿ ಬರೆದಿದ್ದಾನೆ. ಇವರೆಲ್ಲರೂ ಕನ್ನಡದಲ್ಲಿ ಎಷ್ಟು ಅಕ್ಷರಗಳು ಇದಾವೆ ಅಂತೇಳಿ ತಮ್ಮದೇ ಆದಂತಹ ಲೆಕ್ಕಗಳು ಕೊಡ್ತಾರೆ. ಆ ಲೆಕ್ಕ ಏನು ಅನ್ನೋದನ್ನ ನಾವೀಗ ನೋಡೋಣ. ಕೇಶಿರಾಜ ಕನ್ನಡದ ಅಕ್ಷರಗಳನ್ನ ಅಥವಾ ವರ್ಣಗಳನ್ನ ಆ ಇಂದ ಳವರೆಗೆ ಅಂತ ಗುರುತಿಸ್ತಾನೆ. ಈತ ಆ ಇಂದ ಔವರೆಗೆ 14 ಸ್ವರಗಳನ್ನ ಹೇಳ್ತಾನೆ. ಇವುಗಳಲ್ಲಿ ಎ ಮತ್ತು ಓ ಸೇರಿಲ್ಲ. ಸಂಸ್ಕೃತದಲ್ಲಿ ಎ ಮತ್ತು ಓ ಅಕ್ಷರಗಳಿಲ್ಲ. ಕೇಶಿರಾಜ ಸಂಸ್ಕೃತ ವರ್ಣಮಾಲೆಯನ್ನು ಅನುಸರಿಸೋದಕ್ಕೆ ಹೋಗಿರೋದ್ರಿಂದ ಹೀಗಾಗಿದೆ. ಆದರೆ ಎ ಮತ್ತು ಓ ಉಚ್ಚಾರಗಳಿಗೆ ಕನ್ನಡ ಮತ್ತು ಇತರ ದ್ರಾವಿಡ ಭಾಷೆಗಳಲ್ಲಿ ಸ್ವತಂತ್ರವಾದಂಥ ಅಸ್ತಿತ್ವ ಇದೆ. ಆದ್ದರಿಂದ ಕೇಶಿರಾಜನ ಪಟ್ಟಿಗೆ ಇವುಗಳನ್ನು ಸೇರಿಸಿದರೆ 16 ಸ್ವರಗಳು ಆಗ್ತವೆ. ಕೇಶಿರಾಜ ಈ 16ರ ಜೊತೆಗೆ ಇತರ ಸ್ವರಗಳ ಜೊತೆ ಬರತಕ್ಕಂಥ ಉಪಧ್ಮಾನೀಯ ಮತ್ತು ಜಿಹ್ವಾಮೂಲೀಯಗಳು ಕೂಡ ಸೇರಿಸ್ತಾನೆ. ಹಾಗೆ ಸೇರಿಸಿದಾಗ ಸ್ವರಗಳ ಸಂಖ್ಯೆ 18 ಆಗುತ್ತೆ. ಇವೆಲ್ಲವನ್ನು ಆತ ಸಮಸಂಸ್ಕೃತ ಸ್ವರಗಳು ಅಂತ ಕರೀತಾನೆ. ವೈಯಾಕರಣಿಗಳು ಐ, ಔ ಮತ್ತು ಅಮ್ ಇವುಗಳನ್ನು ಸ್ವತಂತ್ರ ಸ್ವರಗಳು ಅಂತ ಗುರುತಿಸೋದಿಲ್ಲ. ಇವು ಆ, ಯ, ಆ, ವ ಮತ್ತು ಆ, ಮ ಸೇರಿ ಉಂಟಾದಂಥ ಧ್ವನಿಗಳು. ಇವು ಸಂಧ್ಯಾಕ್ಷರಗಳು ಅಂತ ಕೂಡ ಅವ್ರು ಕರೀತಾರೆ. ಈಗ ಕೇಶಿರಾಜನ ಸ್ವರಗಳ ಸಂಖ್ಯೆ 13ಕ್ಕೆ ಇಳಿತೈತೆ. ಈ ಸಂಧ್ಯಾಕ್ಷರಗಳನ್ನ ತೆಗೆದ್ರೆ ಕೇಶಿರಾಜನ ಸ್ವರಗಳ ಸಂಖ್ಯೆ 13ಕ್ಕೆ ಇಳಿತೈತೆ. ಸ್ವರಗಳ ನಂತರ ವರ್ಗೀಯ ವ್ಯಂಜನಗಳು ಕಚಡದರ್ಪ ವರ್ಗಗಳಲ್ಲಿದ್ದು ಅವು 25 ಆಗ್ತವೆ. ಇವುಗಳ ನಂತರ ಬರುವ 12 ಅವರ್ಗೀಯ ವ್ಯಂಜನಗಳ ಪಟ್ಟಿಯನ್ನು ಕೇಶಿರಾಜ ನಮಗೆ ಕೊಡ್ತಾನೆ. ಯ, ರ, ಲ, ವ, ಶ, ಶ, ಸ, ಹ, ಳ ಎಂತಕ್ಕಂಥ 9 ಮತ್ತು ಕನ್ನಡಕ್ಕೆ ವಿಶಿಷ್ಟವಾದ ರ ಮತ್ತು ಳಗಳನ್ನ ಸೇರಿಸಿದ್ರೆ ಇವು 12 ಆಗ್ತವೆ. ಆಗ ವರ್ಣಮಾಲೆಯಲ್ಲಿ 18, 27, 12 ಅಂದರೆ 57 ಅಕ್ಷರಗಳು ಆಗ್ತವೆ.
ನಾಗವರ್ಮ ಮತ್ತು ಕೇಶಿರಾಜ ಇಬ್ಬರೂ ಕನ್ನಡಕ್ಕೆ ವಿಶಿಷ್ಟವಾಗಿರುವ, ಈಗ ಬಳಕೆಯಲ್ಲಿ ಇಲ್ಲದೆ ಇರುವ, ಬಳಕೆಯಿಂದ ಕಣ್ಮರೆಯಾಗಿರುವ ರ ಮತ್ತು ಳಗಳನ್ನು ರ ಮತ್ತು ಡಗಳನ್ನು ಒತ್ತಿ ಉಚ್ಚರಿಸಿದಾಗ ಉಂಟಾಗೋ ರೀತಿ ಉಂಟಾಗ್ತವೆ ಅಂತ ತಿಳಿಸ್ತಾರೆ. ಇದನ್ನು ಈಗಿನ ಭಾಷಾ ವಿಜ್ಞಾನಿಗಳು ಒಪ್ಪೋದಿಲ್ಲ. ಕನ್ನಡಕ್ಕೆ ಬೇಕಿಲ್ಲದ ರು ರು ಅಕ್ಷರಗಳನ್ನು ತೆಗೆದ ಶುದ್ಧಗೆನಲ್ಲಿ ಅ, ಆ, ಇ, ಈ, ಉ, ಉ, A, A, I, O, O, ಔ, ಅಂ ಎನ್ನುವ 13 ಸ್ವರಗಳು ಉಳಿತವೆ. ಇವುಗಳಲ್ಲಿ ಐ, ಔ ಮತ್ತು ಅಂ ಎನ್ನುವ ಸಂಧ್ಯಕ್ಷರಗಳನ್ನು ತೆಗೆದರೆ ಕೊನೆಗೆ 10 ಸ್ವರಗಳು ಮಾತ್ರ ಉಳಿತವೆ. ದ್ರಾವಿಡ ಭಾಷೆಯಲ್ಲಿ ಮಹಾಪ್ರಾಣಗಳು ಮತ್ತು ಘೋಷಧ್ವನಿಗಳು ಇಲ್ಲ. ಅಂದರೆ ಖಚಟ ತಪ ಮತ್ತು ಗಜಡ ದಬ ಅಕ್ಷರಗಳು ಅಥವಾ ಉಚ್ಚಾರಣೆಗಳು ಇಲ್ಲ. ಅಂದರೆ ಈ ಮಹಾಪ್ರಾಣಗಳು ಮತ್ತು ಘೋಷಧ್ವನಿಗಳನ್ನ ತೆಗೆದರೆ ಈಗ ತಮಿಳಿನಲ್ಲಿರುವಂತೆ ಕನ್ನಡದಲ್ಲಿ 10 ವರ್ಗೀಯ ವ್ಯಂಜನಗಳು ಮಾತ್ರ ಉಳ್ಕೊಳ್ತವೆ. ತಮಿಳು ಹೊರತಾಗಿ ಇತರ ಎಲ್ಲ ದ್ರಾವಿಡ ಭಾಷೆಗಳು ಸಂಸ್ಕೃತವನ್ನ ಮತ್ತು ಇತರ ಭಾಷೆಗಳನ್ನ ಬರೆಯೋದಕ್ಕೆ ಮಹಾಪ್ರಾಣ ಮತ್ತು ಘೋಷಧ್ವನಿಗಳನ್ನ ತಮ್ಮ ವರ್ಣಮಾಲೆಯಲ್ಲಿ ಉಳಿಸಿಕೊಂಡಿದ್ದಾವೆ. ಆದ್ದರಿಂದ ವರ್ಗೀಯ ವ್ಯಂಜನಗಳ ಸಂಖ್ಯೆ 25 ಅಂತ ಹೇಳ್ಬೋದು. ಮಹಾಪ್ರಾಣಗಳು ಮತ್ತು ಘೋಷಧ್ವನಿಗಳ ಅಕ್ಷರಗಳನ್ನು ಕೈಬಿಟ್ಟಿರುವ ತಮಿಳಿನ ಸ್ಥಿತಿ ಅಯೋಮಯ ಆಗಿದೆ. ಆದ್ದರಿಂದಲೇ ಅವರು ಅವುಗಳ ಜಾಗದಲ್ಲಿ ಗ್ರಂಥಲಿಪಿ ಅಕ್ಷರಗಳನ್ನ ಬಳಸಿಕೊಂಡು ಸಂಸ್ಕೃತ ಮತ್ತು ಇತರ ಇಂಡೋ ಯುರೋಪಿಯನ್ ಭಾಷೆಗಳನ್ನ ಬರೀತಾರೆ. ಜಾತಿ ಕೆಟ್ಟು ಸುಖವೂ ಇಲ್ಲ ಅನ್ನೋ ಸ್ಥಿತಿ ತಮಿಳರದಾದರೆ ಇತರ ದ್ರಾವಿಡ ಭಾಷೆಗಳು ಜಾತಿ ಕೆಟ್ಟು ಅಕ್ಷರದ ಸುಖವನ್ನು ಉಳಿಸ್ಕೊಂಡಿದ್ದೇವೆ ಅಂತ ನಾವು ಹೇಳ್ಬಹುದು. ಯ, ರ, ಲ, ವ, ಶ, ಸ, ಸ, ಹ, ಳ ಎನ್ನುವ 9 ಮತ್ತು ಕನ್ನಡಕ್ಕೆ ವಿಶಿಷ್ಟವಾದ ರ ಮತ್ತು ಳ ಮತ್ತು ನ್ ಸೇರಿಸಿದರೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ 12. ಇದರಿಂದ ಒಟ್ಟು ವ್ಯಂಜನಗಳ ಸಂಖ್ಯೆ 37 ಆಗುತ್ತೆ. ಒಟ್ಟು ಅಕ್ಷರಗಳ ಸಂಖ್ಯೆ ಆಗ 13 ಸ್ವರಗಳು, 25 ವ್ಯಂಜನಗಳು ಮತ್ತು 12 ಅವರ್ಗೀಯ ವ್ಯಂಜನಗಳು ಆಗ್ತವೆ. ಆಗ ಒಟ್ಟು ಸಂಖ್ಯೆ 50 ಆಗುತ್ತೆ. ಕೇಶಿರಾಜ ಕೊಡುವ ಶುದ್ಧಿಗೆಗಳ ಪಟ್ಟಿನಲ್ಲಿ 13 ಸ್ವರಗಳು, 1 ಅನುಸ್ವಾರ, 1 ವಿಸರ್ಗ, 25 ವರ್ಗೀಯ ಮತ್ತು 9 ಅವರ್ಗೀಯ, ಹಾಗೆಯೇ ಹಳಗನ್ನಡದ ಅಂದರೆ ಕನ್ನಡಕ್ಕೆ ವಿಶಿಷ್ಟವಾಗಿರುವ ರ ಮತ್ತು ಳ ಅಕ್ಷರಗಳು ಸೇರಿದ್ದಾವೆ. ಇವೆಲ್ಲವುಗಳ ಒಟ್ಟು ಸಂಖ್ಯೆ 50 ಆಗುತ್ತೆ. ಇದು ಅಲ್ಲಮ ಪ್ರಭು ಕೊಡುವ 52 ಸಂಖ್ಯೆಗೆ ಹೊಂದಾಣಿಕೆ ಆಗೋದಿಲ್ಲ. ಅಲ್ಲಮ ಪ್ರಭು ಅಕ್ಷರಗಳ ಪಟ್ಟಿನಲ್ಲಿ ಕ್ಷ ಕೂಡ ಸೇರಿರ್ಬೋದು. ಆಗ ಕನ್ನಡದ ಅಕ್ಷರಗಳ ಸಂಖ್ಯೆ 52 ಆಗುತ್ತೆ. 12ನೇ ಶತಮಾನದಲ್ಲಿ ವಚನಗಳಲ್ಲಿ ಬಳಕೆಯಲ್ಲಿದ್ದ ಕನ್ನಡ ವರ್ಣಮಾಲೆಯಲ್ಲಿ ಯಾವ ಅಕ್ಷರಗಳಿದ್ವು ಮತ್ತು ಯಾವ ಇರಲಿಲ್ಲ ಅನ್ನೋದು ನಮಗೆ ಇಂದು ಗೊತ್ತಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ವಚನಗಳನ್ನು ಬರೆದ ಮೂಲ ತಾಳೆಗರಿಗಳು ಹಾಳಾಗುವ ಸ್ಥಿತಿ ಬಂದಾಗ ಅವು ನಂತರ ಇತರರು ಲಿಪಿ ಮಾಡಿಕೊಂಡ್ರು, ಪ್ರತಿ ಮಾಡಿಕೊಂಡ್ರು. ಆ ಪ್ರತಿ ಮಾಡಿಕೊಂಡ ಸಮಯದಲ್ಲಿ ಆ ಕಾಲದಲ್ಲಿ ಇದ್ದಂಥ ಅಕ್ಷರಗಳನ್ನ ಮತ್ತು ಅಕ್ಷರಗಳ ರೂಪಗಳನ್ನ ಕೂಡ ಉಳಿಸ್ಕೊಂಡ್ರು ಅವರು. ಆದ್ರಿಂದ ಕೆಲವು ಬರಹಗಳಲ್ಲಿ ನಾವು ಅಲ್ಲಮ ಪ್ರಭು ಹೇಳುವ 52 ಅಕ್ಷರಗಳನ್ನ ಗುರುತಿಸಬೇಕಾಗುತ್ತೆ, ಹುಡುಕ್ಬೇಕಾಗುತ್ತೆ. ಆದರೂ ಕೂಡ ಅಲ್ಲಿಯೂ ಕೂಡ ನಮಗೆ ಖಚಿತವಾದ ಉತ್ತರ ದಕ್ಕುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಕನ್ನಡ ಮಾತ್ರ ಇಲ್ಲ, ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಥರ ಉಚ್ಚಾರ, ಧ್ವನಿ, ವರ್ಣಮಾಲೆಗಳಲ್ಲಿ ಒಂದಲ್ಲ ಒಂದು ಬಗೆಯ ತೊಡಕುಗಳು ಐತಿಹಾಸಿಕವಾಗಿ ಕಾಲಾನುಕ್ರಮದಲ್ಲಿ ಕಾಣಿಸ್ಕೊಳ್ತವೆ. ಭಾಷೆಯನ್ನು ಕುರಿತಾದಂತಹ ಇಂತಹ ಭಾಷಾ ವೈಜ್ಞಾನಿಕ ಸಂಗತಿಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.